ಎಸ್, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ KR Tutorials ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಒಂದಿಷ್ಟು PSTR ನೇಮಕಾತಿಗೆ ಸಂಬಂಧಪಟ್ಟಂತೆ ಚರ್ಚೆ ಇತ್ತು. ಯಾವಾಗ C&R rule ಬರುತ್ತೆ, ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ನಿಯಮಗಳಿರುತ್ತೆ, CET ಸಂಬಂಧಪಟ್ಟಂತೆ ಎಷ್ಟು ಅಂಕಗಳನ್ನ ತೆಗೆದುಕೊಳ್ತಾರೆ, ಹಾಗೆ PUC ಸಂಬಂಧಪಟ್ಟಂತೆ, D.Ed ಸಂಬಂಧಪಟ್ಟಂತೆ, ಹಾಗೆ TET ಸಂಬಂಧಪಟ್ಟಂತೆ ಎಷ್ಟು ಅಂಕಗಳು ಇರುತ್ತೆ, ಬ್ಯಾಕಪ್ ಸ್ಕೋರ್ ಇರುತ್ತೋ ಇರೋದಿಲ್ವೋ, ಅನೇಕ ರೀತಿಯ ಚರ್ಚೆಗಳಿತ್ತು. ಅದಕ್ಕೆ ತೆರೆ ಎಳೆಯುವಂತಹ ಅವೆಲ್ಲ ಗೊಂದಲಗಳಿಗೆ ತೆರೆ ಎಳೆಯುವಂತಹ ನಿಟ್ಟಿನಲ್ಲಿ ಈಗ ಇಲಾಖೆ C&R ನಿಯಮವನ್ನ ಕೊಟ್ಟಿದೆ. ಸೊ ಏನೆಲ್ಲ ನಿಯಮಗಳಿದೆ, ಸೊ ಬ್ಯಾಕಪ್ ಸ್ಕೋರ್ ಇದೆಯಾ ಇಲ್ವಾ, ಇವೆಲ್ಲವನ್ನು ಕೂಡ ಸವಿಸ್ತರವಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆಯನ್ನ ಮಾಡೋಣ ಅಂತ ಹೇಳ್ತಾ, ಸೊ ಮೊದಲ ಬಾರಿಗೆ ನಮ್ಮ ಚಾನಲ್ ಅನ್ನ ಯಾರಾದ್ರೂ ಕೂಡ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಂತ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಈಗ ಆಲ್ರೆಡಿ KR Tutorials ಕಡೆಯಿಂದ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ನಿಮಗೆ ತರಗತಿಗಳನ್ನ ಪ್ರಾರಂಭ ಮಾಡಿದ್ದೇವೆ, ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಶುಲ್ಕದಲ್ಲಿ. ಸೊ ನಿಮಗೆ PSTR ಆಗಿರಲಿ ಅಥವಾ GPSTR ಆಗಿರಲಿ, HSTR ಆಗಿರಲಿ ಅಥವಾ TET ಆಗಿರಲಿ, ಯಾವ್ದಾದ್ರು ಒಂದು ಕೋರ್ಸು ನಿಮಗೆ 6 ತಿಂಗಳಿಗೆ ಕೇವಲ 1499 ರೂಪಾಯಿಗೆ ಸಿಗ್ತಾ ಇದೆ. ಸೊ ಇದು ನಿಮ್ಗೆ ಏನಾದ್ರೂ ಕೂಡ 1 ಇಯರ್ ಬೇಕು ಅಂದ್ರೆ 1999 ರೂಪಾಯಿಗಿದೆ. ಸೊ 4 ಕೋರ್ಸ್ಗಳು ಬೇಕು ಒಟ್ಟಾರೆ ಅಂದ್ರೆ ಅದು 3000 ರೂಪಾಯಿ ಇರುತ್ತೆ. ಹೆಚ್ಚಿನ ಮಾಹಿತಿಗೆ ಕೆಳಭಾಗದಲ್ಲಿ ಕಾಣುವಂತ ನಂಬರ್ ಅನ್ನು ಸಂಪರ್ಕಿಸಬಹುದು ಅಥವಾ ನೇರವಾಗಿ ನೀವು ಪ್ಲೇಸ್ಟೋರ್ಗೆ ಹೋಗಿ KR Tutorial app ನ ಡೌನ್ಲೋಡ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. ಎಲ್ಲವೂ ಕೂಡ ರೆಡಿ ಆಗಿದೆ ವಿಡಿಯೋಗಳು. ಸೊ ನೀವು ಜಸ್ಟ್ ಜಾಯಿನ್ ಆಗಿ ತರಗತಿಗಳನ್ನ ನೋಡ್ಕೊಂಡು ಹೋಗೋದಷ್ಟೇ ಬಾಕಿ ಇದೆ. ಸೊ ಎಲ್ಲವೂ ಕೂಡ ನೀವು ಜಾಯಿನ್ ಆದ ತಕ್ಷಣ ಇಮಿಡಿಯೇಟ್ಲಿ ನಿಮಗೆ 70 to 80% syllabus cover ಆಗಿರುತ್ತೆ, ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ, ನೆಕ್ಸ್ಟ್ ಆಡ್ ಆಗ್ತಾ ಹೋಗುತ್ತೆ. ಸೊ ಈಗ ಮೊದಲಿಗೆ ಈ ಒಂದು ವಿಚಾರವನ್ನ C&R ಸಂಬಂಧಪಟ್ಟಂತೆ ಒಂದಿಷ್ಟು ಏನ್ ಚರ್ಚೆ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒನ್ ಬೈ ಒನ್ ನೋಡ್ಕೊಂತ ಹೋಗೋಣ. ಈಗ ಆಲ್ರೆಡಿ ತಮ್ಮೆಲ್ಲರೂ ಕೂಡ C&R ನಿಯಮಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಈ ಕಾಪಿ ಎಲ್ಲರೂ ಕೂಡ ಸಿಕ್ಕಿರುತ್ತೆ. ಸೊ ಸಿಕ್ಕಿಲ್ಲ ಅಂದ್ರೆ ಒನ್ ಬೈ ಒನ್ ಏನೆಲ್ಲ ಇದೆ ವಿಚಾರವನ್ನ ಇನ್ ಡೀಟೇಲ್ ಆಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಪ್ರಮುಖವಾಗಿ ಇಲ್ಲಿ ನಾವು ನೋಡುವಂತದ್ದು ಏನು, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಅಂತ ಬಂದಾಗ ಪ್ರಮುಖವಾಗಿ ನೋಡುವಂತದ್ದು ಇಲ್ಲಿ ಏನು ಮೊದಲಿಗೆ ನಿಯಮಗಳಿದ್ವು ಅದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಒಂದ್ ನಿಮಿಷ. ಎಸ್ ಎಸ್ ನೋಡಿ, ಇಲ್ಲೇನಾಗುತ್ತೆ, ಪ್ರಮುಖವಾಗಿ ನಾವು ನೋಡುತ್ತದ್ದು ಇಲ್ಲಿ ಕೊಟ್ಟಿರುವಂತದ್ರ ಪ್ರಕಾರವಾಗಿ ಪ್ರಮುಖವಾಗಿ 1ರಿಂದ 5ನೇ ತರಗತಿ, 1ರಿಂದ 5ನೇ ತರಗತಿ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವ ರೀತಿಯಾಗಿ ಈ ಒಂದು ಏನು ಬ್ಯಾಕಪ್ ಸ್ಕೋರ್ ಆಗಿರ್ಲಿ ಅಥವಾ ಒಂದಿಷ್ಟು CET ಗೆ ಸಂಬಂಧಪಟ್ಟಂತೆ ಆಗಿರ್ಲಿ, ಅದೇ ರೀತಿಗೆ TET ಆಗಿರ್ಲಿ, ಹಾಗೆ ಒಂದಿಷ್ಟು D.Ed, ಹಾಗೆ ಒಂದಿಷ್ಟು ಈ ಒಂದು PUC ಮೇಲೆ ಯಾವೆಲ್ಲ ರೀತಿ ಅಂಕಗಳನ್ನ ಕನ್ಸಿಡರ್ ಮಾಡ್ತಾರೆ ಅನ್ನೋದನ್ನ ಒನ್ ಬೈ ಒನ್ ನೋಡ್ಕೊಂತ ಹೋಗೋಣ. ಸೊ ನೋಡಿ, ಮೊದಲಿಗೆ ಇಲ್ಲಿ ಕೊಟ್ಟಿರಂತದ್ದು ಈ ಒಂದು 35% ಅಂದ್ರೆ ಏನು ಮೊದಲಿಗೆ 35% ಇತ್ತು, ಆ 35% ನ ಬದಲಾಗಿ 35% ನ ಬದಲಾಗಿ ನಿಮ್ಗೆ ಏನಾಗ್ತಿದೆ ಅಂದ್ರೆ ಈಗ 70% ಕನ್ಸಿಡರ್ ಮಾಡ್ತಿದ್ದಾರೆ. 70% ಅಂದ್ರೆ ಯಾವ್ದು ಸಂಬಂಧಪಟ್ಟಂಗೆ ಇದು ಕಂಪ್ಲೀಟ್ಲಿ ನಿಮ್ಗೆ 70% ಬರ್ತಾ ಇರೋದಂದ್ರೆ ಈ ಒಂದು CET ಗೆ ಸಂಬಂಧಪಟ್ಟಂತೆ. ಅಂದ್ರೆ ಪ್ಯೂರ್ಲಿ ನಿಮ್ಗೆ ಏನು CET ಮಾಡ್ತಾರೆ, CET ಗೆ ಸಂಬಂಧಪಟ್ಟಂತೆ 35 ಅಂಕಗಳ ಬದಲಾಗಿ 35 ಅಂಕಗಳ ಬದಲಾಗಿ ಈಗ 70% ಅಂಕಗಳನ್ನ ನಿಮ್ಗೆ ಏನ್ ಮಾಡ್ತಾರೆ, ತೆಗೆದುಕೊಳ್ತಾರೆ ಮುಂದಿನ ಒಂದು CET ಯ ನೇಮಕಾತಿಯಲ್ಲಿ. ಅದೇ ರೀತಿಗೆ ನೆಕ್ಸ್ಟ್ ಇರುವಂತದ್ದು 15%. 15% ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಈಗ TET ಗೆ ಸಂಬಂಧಪಟ್ಟಿತ್ತು. ಸೊ ಅದರ ಬದಲಾಗಿ ಈಗ ಏನ್ ಮಾಡ್ತಾರೆ ಅಂದ್ರೆ ಆ ಒಂದು TET ಗೆ ಸಂಬಂಧಪಟ್ಟಂತ 20% ಅಂಕಗಳನ್ನ TET ಅಂಕಗಳಿಂದ ಪಡ್ಕೊಂತಾರೆ. ಅಂದ್ರೆ ನೀವು ಪಡೆದಂತ ಏನು TET ಅಲ್ಲಿ ಒಟ್ಟು ಅಂಕಗಳನ್ನ ಪಡೆದಿರ್ತಾರ, ಅದರಲ್ಲಿ 20%ರಷ್ಟನ್ನ ನಿಮ್ಮ ಒಂದು ನೇಮಕಾತಿಯ ಒಂದು ರ್ಯಾಂಕಿಂಗ್ ಅಲ್ಲಿ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಈ ಒಂದು 20% ತೆಗೆದುಕೊಳ್ತಾರೆ. ಓಕೆನಾ? ಸೊ ಇನ್ನು ಉಳಿದಂತೆ ಇಲ್ಲಿ 25% ಅಂತಿದೆ, 0.25% ಅಂತಿದೆ. ಸೊ ಇದರ ಬದಲಾಗಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಕಂಪ್ಲೀಟ್ಲಿ 0.8 ಅಂತ ತಗೊಂತಾರೆ. ಅಂದ್ರೆ ಇದು ಪ್ರಮುಖವಾಗಿ ಇಲ್ಲಿ ನಾವು ಈ ಒಂದು D.Ed ನ ನೇಮಕಾತಿ ಪ್ಯೂರ್ಲಿ PUC based ಆಗೋದ್ರಿಂದ, PUC ಮೇಲೆ ಆಗೋದ್ರಿಂದ ಇದು PUC ಗೆ ಸಂಬಂಧಪಟ್ಟಂತೆ 0.08%, 0.08% ಅನ್ನ ತೆಗೆದುಕೊಳ್ತಾರೆ. ಸೊ ಅದನ್ನು ಹೊರತುಪಡಿಸಿದ್ರೆ ಇಲ್ಲಿ 0.25% ಇದೆ. ಸೊ ಇದು D.Ed ಗೆ ಸಂಬಂಧಪಟ್ಟಂತೆ, ಸೊ D.Ed ಅಲ್ಲಿ ಏನು 0.25% ಇದೆ, ಅದರ ಬದಲಾಗಿ 0.02%, 0.02% ಅನ್ನ ತೆಗೆದುಕೊಳ್ತಾರೆ. ಸೊ ಅದರ ಅರ್ಥ ಏನಂದ್ರೆ, ಸೊ ನಿಮ್ಗೆ ಕಂಪ್ಲೀಟ್ಲಿ ಬ್ಯಾಕಪ್ ಸ್ಕೋರ್ ನ 10% ತೆಗೆದುಕೊಳ್ತಾ ಇದ್ದಾರೆ. ಬ್ಯಾಕಪ್ ಸ್ಕೋರ್ ಅನ್ನ ಅಂದ್ರೆ ನಿಮ್ಗೆ PUC ಮತ್ತೆ D.Ed ಇಂದ ಬ್ಯಾಕಪ್ ಸ್ಕೋರ್ ಏನಾಗ್ತಿದೆ 10% ತೆಗೆದುಕೊಳ್ತಾವ್ರೆ. ಅದನ್ನ ಇಲ್ಲಿ ಮೆನ್ಷನ್ ನ ಮಾಡಿದ್ದಾರೆ, ಅದನ್ನ ನಾವು ಗಮನಿಸಬಹುದು. ಓಕೆನಾ? ಅಂದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸುವಂತದ್ದು ಇಲ್ಲಿ CET ಇಂದ 70%, ಅದೇ ರೀತಿಯಾಗಿ ಒಂದಿಷ್ಟು TET ಇಂದ 20%, ಹಾಗೆ ಒಂದಿಷ್ಟು PUC ಇಂದ 0.08%, ಅದೇ ರೀತಿಯಾಗಿ ನಿಮ್ಗೆ ಈ ಒಂದು D.Ed ಇಂದ 0.2%, 0.2%. ಒಟ್ಟಾರೆಯಾಗಿ ನಾವು ಬ್ಯಾಕಪ್ ಅನ್ನ ಸ್ಕೋರ್ ನೋಡೋದಾದ್ರೆ 10% ಬ್ಯಾಕಪ್ ಸ್ಕೋರ್ ಇದೆ. ಸೊ 20% TET ಇದೆ, 70% CET ಇದೆ, CET. So ಓಕೆನಾ? Very very important. ಈಗ ನಮಗೆ ಗೊತ್ತಾಗ್ತಿದೆ CET ಯ ಇಂಪಾರ್ಟೆನ್ಸ್ ಎಷ್ಟಿದೆ ಅಂತ. ಸೊ ನಮಗೆ CET ಈಗ ಆಲ್ರೆಡಿ TET ನಮ್ಮ ಕೈ ತಪ್ಪಿ ಹೋಗಿದೆ, ಈಗ ಆಲ್ರೆಡಿ TET attend ಮಾಡಿದ್ದೀರಾ, ಸೊ ಅದರಲ್ಲಿ ಅಂಕಗಳನ್ನ ಗಳಿಸಿದ್ದೀರಾ. ಸೊ ನಮ್ಮ ಕೈಯಲ್ಲಿರುವಂತದ್ದು ಈಗ CET ಗೆ ಸಂಬಂಧಪಟ್ಟಂತೆ 70%. ಯಾರೆಲ್ಲ ನೀವು ಹಾರ್ಡ್ ವರ್ಕ್ ಮಾಡಿ ಚೆನ್ನಾಗಿ ಅಭ್ಯಾಸವನ್ನ ಮಾಡ್ತೀರಾ, 100% ಈ ಬಾರಿಯ ನೇಮಕಾತಿಯಲ್ಲಿ ಒಂದು ಹುದ್ದೆ ನಿಮ್ದು ಆಗುತ್ತೆ, ಅದ್ರಲ್ಲಿ ನೋ ಡೌಟ್. ಕ್ಲಿಯರ್ ಆಯ್ತಲ್ಲ? ಸೊ ಆ ನಿಟ್ಟಿನಲ್ಲಿ ಇಲ್ಲಿ 70% ನಾವು ಗಮನಿಸ್ತಾ ಇದೀವಿ CET ಗೆ ಸಂಬಂಧಪಟ್ಟಂತೆ. ಈ ಒಂದು ಕ್ಲಿಯರ್ ಆಯ್ತು ಅಂತ ಭಾವಿಸ್ತೀನಿ. ಮತ್ತೊಂದು ರೀತಿಯಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲೇನ್ ಕಂಪ್ಲೀಟ್ ಏನ್ ಮಾಡಿದ್ದಾರೆ ಅಂದ್ರೆ ಈ ಒಂದು 75% ನಿಮ್ಗೆ ಏನ್ ಹೇಳಿದಲ್ಲ ಅಂದ್ರೆ 35% ಬದಲಾಗಿ 70% ಏನ್ ನೋಡ್ತಿದೀವಿ, ಇದು CET ಗೆ ಸಂಬಂಧಪಟ್ಟಂತೆ. ಈಗ ನಾನು ಮೇಲ್ಗಡೆ ಹೇಳ್ದಲ್ಲ ಅದೇ ರೀತಿಯಲ್ಲಿ. ಹಾಗೆ 15% 0.55% ಏನಿದಿಲ್ಲ, ಈ ಒಂದು ಪರ್ಸೆಂಟ್ ಬಂದು TET ಗೆ ಸಂಬಂಧಪಟ್ಟಂತೆ. ಸೊ ಅದರ ಬದಲಾಗಿ ಏನ್ ಮಾಡ್ತಾರೆ, TET ಇಂದ ಈಗ ಸೊ 20% ತೆಗೆದುಕೊಳ್ತಾರೆ. ಈಗ ಆಲ್ರೆಡಿ 20% GPSTR ಎಲ್ಲ ತೆಗೆದುಕೊಳ್ತಾ ಇದ್ದಾರೆ. ಸೊ ಅದೇ ನಿಯಮ ಇದಕ್ಕೂ ಕೂಡ ಈಗ ಅಪ್ಲೈ ಮಾಡಿದ್ದಾರೆ.
ಸೊ ಮುಂದುವರೆದು ನೋಡೋದಾದ್ರೆ ಪ್ರಮುಖವಾಗಿ ಇಲ್ಲಿ 50% ಉಳಿದಂತ ಒಂದು 50% ಏನಿತ್ತು, ಸೊ ಮೊದಲಿಗಿದ್ದಂತ ನಿಯಮ 50% ಇತ್ತು. ಈಗ ಅದರ ಬದಲಾಗಿ ಮೇ ಬಿ ಇದೇನಾಗುತ್ತೆ 10% ನಿಮಗೆ ಇನ್ಕ್ಲೂಡಿಂಗ್ ಅದು PUC plus D.Ed, PUC plus D.Ed ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಇದನ್ನ ನಾವೇನ್ ಕಂಪ್ಲೀಟ್ ನೋಡ್ತಾ ಇದೀವಲ್ಲ, ಇದು ಬ್ಯಾಕಪ್ ಸ್ಕೋರ್. ಈಗ ಏನ್ ಮೇಲ್ಗಡೆ ವಿಸ್ತಾರ ನಾವು ಏನು ವಿತಿನ್ ನಮ್ಗೆ ಎಲ್ಲವೂ ಕೂಡ D.Ed ಅಲ್ಲಿ PUC ಅಲ್ಲಿ ಅಂತ ಅಂತಾರೆ, ಇನ್ ಡೀಟೇಲ್ ಆಗಿ ನೋಡಿದ್ವಿ, ಇಲ್ಲ ಇನ್ ಡೀಟೇಲ್ ಆಗಿ ನೋಡಿದ್ವಲ್ಲ, ಅದೇನ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಸೊ ಬ್ಯಾಕಪ್ ಸ್ಕೋರ್ ಅನ್ನ 10% ತೆಗೆದುಕೊಳ್ತಾ ಇದ್ದಾರೆ, 10% ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಇದನ್ನ ಕ್ಲಿಯರ್ ಮಾಡ್ಕೊಳ್ಳಿ, ಆಯ್ತಾ? ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಮಾಹಿತಿ ಇಲ್ಲಿ GPSTR ಸಂಬಂಧಪಟ್ಟಂತೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. GPSTR ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಯಾವೆಲ್ಲ ರೀತಿಯಾಗಿದೆ ಅಂತ ನೋಡ್ತಾ ಹೋಗೋಣ. ಸೇಮ್ ಆಸ್ it is ನಾವ್ ಹೆಂಗೆ PSTR ಸಂಬಂಧಪಟ್ಟಂತೆ ನಾವು ಚರ್ಚೆಯನ್ನ ಮಾಡಿದ್ವಿ ನೋಡಿ, ಮೆನ್ಷನ್ ಮಾಡಿದ್ದಾರೆ. GPSTR ಸಂಬಂಧಪಟ್ಟಂತೆ 6ರಿಂದ 8ನೇ ತರಗತಿಗೆ ಸಂಬಂಧಪಟ್ಟಂತೆ, 6ರಿಂದ 8ನೇ ತರಗತಿಗೆ ಸಂಬಂಧಪಟ್ಟಂತೆ ಏನಿದೆ ಅದೇ ನಿಯಮಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ ಸೇಮ್ PSTR ಸಂಬಂಧಪಟ್ಟಂತೆ ನೋಡಿ, ಉಪಖಂಡ ಏನು 35% ಇತ್ತು, ಅದರ ಬದಲಾಗಿ 70% ತೆಗೆದುಕೊಳ್ತಾ ಇದ್ದಾರೆ. ಅದರ ಅರ್ಥ CET ಇಂದ 70% ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಒಂದಿಷ್ಟು 15% ಏನಿತ್ತು ಆಗ ನಮ್ಗೆ ಒಂದು TET ಇಂದ, ಸೊ ಇದು ಏನಾಗುತ್ತೆ TET ಇಂದ ಈಗ 20%, TET ಇಂದ 20% ಅನ್ನ ತೆಗೆದುಕೊಳ್ತಾ ಇದ್ದಾರೆ, ಓಕೆನಾ? ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಈಗ ಕೊಟ್ಟಿರುವಂತ C&R rules ನೋಡಿ, ಇದೆಲ್ಲವೂ ಕೂಡ ಏನಾಗುತ್ತೆ 15 ಡೇಸ್ ಒಳಗಡೆ ನೀವೇನಾದ್ರೂ ಕೂಡ ಅಬ್ಜೆಕ್ಷನ್ಸ್ ಫೈಲ್ ಮಾಡಿದ್ರು ಕೂಡ ಮಾಡ್ಬೋದು. ಅದಕ್ಕೆ 15 ದಿನಗಳ ಕಾಲಾವಕಾಶ ಇರುತ್ತೆ, ಅದನ್ನ ಹೇಳ್ತೀನಿ. ಸೊ ಇದು ಮ್ಯಾಕ್ಸಿಮಮ್ ಏನಾಗುತ್ತೆ ಇದೇ ರೀತಿಯಾಗಿ ಫೈನಲ್ ಆಗುತ್ತೆ, ಓಕೆನಾ? ಅದನ್ನ ಹೊರತುಪಡಿಸಿದ್ರೆ ನಿಮಗೆ 25% ಏನಾಗುತ್ತೆ ಈ ಒಂದು ಲೈಕ್ ಡಿಗ್ರಿಯಿಂದ ಬರುತ್ತೆ, ಅದು ಮೊದಲಿತ್ತು. ಸೊ ಅದ್ರ ಬದಲಾಗಿ ಏನ್ ಮಾಡ್ತಾರೆ ಅಂದ್ರೆ ಈಗ 0.8% ಡಿಗ್ರಿಯಿಂದ, ಹಾಗೆ 2% ಈ ಒಂದು B.Ed ಇಂದ, B.Ed ಅಥವಾ D.Ed ಇಂದ. ಯಾಕೆಂದ್ರೆ ನಾವು GPSTR ಬರಬೇಕು ಅಂದ್ರೆ ಡಿಗ್ರಿ ಪ್ಲಸ್ D.Ed ಆಗಿದ್ರು ಓಕೆ, ಡಿಗ್ರಿ ಪ್ಲಸ್ B.Ed ಆಗಿದ್ರು ಓಕೆ, ಓಕೆನಾ? ಹಾಗಾಗಿ 0.2% ಏನಿದೆ ಅಥವಾ 0.02% ಏನಿದೆ, ಇದು ಪ್ಯೂರ್ಲಿ ಏನಾಗ್ತಾ ಹೋಗುತ್ತೆ ನಿಮ್ಗೆ ಈ ಒಂದು D.Ed ಅಥವಾ B.Ed ಇಂದ ತಗೊಳ್ಕೊಳ್ಳುವಂತ ಅಂಕಗಳು. ಸೊ ಅರ್ಥ ಆಯ್ತಾ? ಸೊ ಅದನ್ನೇ ಇಲ್ಲೇನ್ ಮಾಡಿದ್ರೆ ಬ್ಯಾಕಪ್ ಸ್ಕೋರ್ ನೀಟಾಗಿ ಕೊಟ್ಟಿದ್ದಾನೆ. ಸೊ 70% CET, 20% ನಿಮ್ಗೆ TET, 20% TET, 10% backup score, 10% backup score. ಅರ್ಥ ಆಯ್ತಲ್ಲ? ಸೊ ಈ ರೀತಿಯಾಗಿ GPST ಗೆ ಸಂಬಂಧಪಟ್ಟಂತೆ ಇರುವಂತದ್ದು, ಓಕೆನಾ? ಸೇಮ್ ನಿಮ್ಗೆ GPSTR ಆಗಿರ್ಲಿ ಅಥವಾ ಒಂದಿಷ್ಟು PST ಆಗಿರ್ಲಿ, ಸೇಮ್ ಪ್ಯಾಟರ್ನ್ ಗೆ ನಾವು ನೋಡ್ತಾ ಇದ್ದೀವಿ, ಓಕೆನಾ? ಇಷ್ಟು ದಿನಗಳ ಕಾಲ ತಾವೆಲ್ಲರೂ ಕೂಡ ವೇಟ್ ಮಾಡ್ತಿದ್ರಿ, ಅಂದ್ರೆ ಯಾವ ರೀತಿಯಾಗಿರುತ್ತೆ, ಎಷ್ಟೆಷ್ಟು ಮಾರ್ಕ್ಸ್ ಕೇಳ್ತಾರೆ, ಏನ್ ಕತೆ, ಇವೆಲ್ಲವೂ ಕೂಡ ಅನೇಕ ಜನ ಕೇಳ್ತಾ ಇದ್ರಿ. ಬಟ್ ಈಗ ನಿಮ್ಗೆ ಕ್ಲಿಯರ್ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಕ್ಲಿಯರ್ ಆಗಿದೆ. ಸೊ ನನ್ನ ಪ್ರಕಾರ ಎಲ್ಲರೂ ಕೂಡ ಏನು ವೇಟ್ ಮಾಡ್ತಿದ್ರಿ, ನಿಮ್ಮೆಲ್ಲರೂ ಕೂಡ ಉತ್ತರ ಈಗ ಸಿಗ್ತಾ ಇದೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ನಾವು ನೋಡುತ್ತಿದ್ರೆ ಈಗ 15 ದಿನಗಳ ಕಾಲ 15 ಡೇಸ್ ಏನಾಗುತ್ತೆ, ಇದು ನೀವೇನಾದ್ರೂ ಕೂಡ ಅಬ್ಜೆಕ್ಷನ್ಸ್ ಅನ್ನ ಹಾಕ್ಬೇಕು ಅಂದ್ರೆ ನೋಡಿ, ಇದು ರಾಜಪತ್ರದಲ್ಲಿ ಕೊಟ್ಟಿರುವಂತದ್ದು 15 ದಿನಗಳಿಂದ ಅಥವಾ 15 ದಿನಗಳ ನಂತರ ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಕೂಡ ನಿಮ್ಗೆ ಅಬ್ಜೆಕ್ಷನ್ಸ್ ಇತ್ತು ಅಂದ್ರೆ 15 ದಿನಗಳ ಒಳಗೆ ಕಳಿಸ್ಬೇಕಾಗತ್ತೆ. ಸೊ 15 ದಿನ ನಂತರ ಬರಂತದನ್ನ ಯಾವುದೇ ರೀತಿಯಾಗಿ ಕನ್ಸಿಡರ್ ಮಾಡಲ್ಲ. ಸೊ ಆ ನಿಟ್ಟಲ್ಲಿ ಏನಾದ್ರೂ ಕೂಡ ಇತ್ತು ಅಂದ್ರೆ ನೀವು ಅಬ್ಜೆಕ್ಷನ್ಸ್ ಅನ್ನ ಹಾಕಬಹುದು, ಓಕೆನಾ? ಸೊ ಈ ರೀತಿಯಾಗಿ ನಿಮ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ PST ಮತ್ತೆ GPT ಒಂದೇ ಮಾದರಿಯಲ್ಲಿ ನಿಮ್ಗೆ ನೋಡ್ತಾ ಇದೀವಿ. ಅದು CET ಇಂದ 70%, TET ಇಂದ teacher eligibility test paper 1 ಇಂದ 20%, ಹಾಗೆ ಬ್ಯಾಕಪ್ ಸ್ಕೋರ್ ಅಂತ ನಾವು 10% ನೋಡ್ತಾ ಇದ್ರೆ ಅದರಲ್ಲಿ 8% ಬಂದು PSTR ಗೆ PUC ಇಂದ, 2% ಬಂದು D.Ed ಇಂದ. ಕ್ಲಿಯರ್ ಆಯ್ತಲ್ಲ? ಸೊ ಒಟ್ಟಾರೆಯಾಗಿ ಬ್ಯಾಕಪ್ ಸ್ಕೋರ್ ಎಷ್ಟಾಯ್ತು? 10% ಆಯ್ತು. ಅದನ್ನೇ ಇಲ್ಲಿ ಕೊಟ್ಟಿದ್ದಾರೆ, ಓಕೆನಾ? ಹಾಗೆ ಸೇಮ್ ಇದೆ, ಅದೇ ರೀತಿಯಾಗಿ ನಿಮಗೆ GPSTR same ಅದೇ ರೀತಿಯಾಗಿದೆ. ಸೇಮ್ ನಾವೇನ್ PST ನೋಡಿದ್ವಲ್ಲ, ಬಟ್ ಇಲ್ಲಿ ಏನಾಗುತ್ತೆ, ಕ್ವಾಲಿಫಿಕೇಶನ್ ಚೇಂಜ್ ಆಗುತ್ತೆ. ಸೊ ಅಲ್ಲಿ ನಾವು PUC ಮೇಲೆ ನೋಡಿದ್ವಿ, ಇಲ್ಲಿ ಡಿಗ್ರಿಯಿಂದ 25% ಬದಲಾಗಿ 0.8%, 0.08% ಡಿಗ್ರಿಯಿಂದ ತೆಗೆದುಕೊಳ್ತಾರೆ, 0.02% D.Ed ಅಥವಾ B.Ed ಇಂದ ತೆಗೆದುಕೊಳ್ತಾರೆ. ಅಂದ್ರೆ ಒಟ್ಟಾರೆಯಾಗಿ ಬ್ಯಾಕಪ್ ಸ್ಕೋರ್ 10% ಆಯ್ತು. ಕ್ಲಿಯರ್ ಆಯ್ತಾ? ಸೊ ಇಷ್ಟೇ ಇದರಲ್ಲಿರೋದು, ಬೇರೇನು ಇಲ್ಲ. ಸೊ ಯಾವ ಒಂದು ನಿಮ್ಮ ಒಂದು ಎಜುಕೇಶನ್ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನಿಮ್ಮ ಒಂದು CET ranking ಅನ್ನ ಕನ್ಸಿಡರ್ ಮಾಡ್ತಾರೆ, ನಿಮ್ಮ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ ಅನ್ನೋದಾದ್ರೆ ಈ ಮಾದರಿಯಲ್ಲಿ ಈ ರೀತಿಯಾಗಿ ಅಂಕಗಳನ್ನ ಪರಿಗಣಿಸಿಕೊಂಡು ನಿಮ್ಮ ಒಂದು ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಕ್ಲಿಯರ್ ಆಯ್ತಲ್ಲ? ಸೊ ಇದನ್ನು ಹೊರತುಪಡಿಸಿದ್ರೆ ಸೇಮ್ ನಾವು ಏನು ಈಗ HSTR ಸಂಬಂಧಪಟ್ಟಂತೆ ಬಿಟ್ಟಿಲ್ಲ, ಬಟ್ HSTR ಸಂಬಂಧಪಟ್ಟಂಗೆ ನಾನು ಅನೇಕ ಬಾರಿ ನಾನು ಮಾತಾಡಿದ್ದೇನೆ. ಅಂದ್ರೆ ಇದ್ರ ಬಗ್ಗೆ ಅನೇಕ ರೀತಿಯಾಗಿ ನಾನು ಹೇಳಿದ್ದೇನೆ. ಅಂದ್ರೆ CET ಇಂದ 70% ಸೇಮ್ ಇರುತ್ತೆ ಅದು ಕೂಡ. ಸೊ ಇದೇ ಮಾದರಿ ನೋಡಿದಾಗ CET ಇಂದ 70%, ಓಕೆನಾ? ಅಲ್ಲಿ ಯಾಕೆಂದ್ರೆ ನಮಗೆ TET ಯ ಅವಶ್ಯಕತೆ ಇದೆ ಅನ್ನೋದು ಇದೆ ಅಥವಾ ಇಲ್ಲ ಅನ್ನೋದು ಅದನ್ನ ಫೈನಲ್ ಆಗಿಲ್ಲ. ಸೊ ಹಾಗಾಗಿ ನಾವೇನು ಹಿಂದೆ ಒಂದು ನೇಮಕಾತಿ ಇತ್ತು ಅಥವಾ ಪ್ರೀವಿಯಸ್ ನೇಮಕಾತಿಯನ್ನು ಗಮನಿಸಿದಾಗ 70% CET ಇಂದ ಕೇಳಿದ್ರು, ಡಿಗ್ರಿಯಿಂದ 20% ಇತ್ತು, B.Ed ಇಂದ 10% ಇತ್ತು, B.Ed ಇಂದ 10% ಇತ್ತು. ಅಲ್ಲಿ backup score 30% backup score ಇತ್ತು, CET ಇಂದ 70% ಇತ್ತು. ಯಾವುದು? HSTR ಗೆ ಸಂಬಂಧಪಟ್ಟಂತೆ, HSTR ಗೆ ಸಂಬಂಧಪಟ್ಟಂತೆ, ಅರ್ಥ ಆಯ್ತಲ್ಲ? ಬಟ್ ಅದರ ಬಗ್ಗೆ ಕೊಟ್ಟಿಲ್ಲ ಮಾಹಿತಿನ, ಇನ್ನ ಬಿಟ್ಟಿಲ್ಲ. ಸೊ ಮುಂಬರುವಂತ ದಿನಗಳಲ್ಲಿ ಅದು ಕೂಡ ಬರ್ಬೋದು. ಸೊ ಈಗ ಏನು ಹೈದರಾಬಾದ್ ಕರ್ನಾಟಕದಲ್ಲಿ ಸುಮಾರು 5267 ಹುದ್ದೆಗಳಿದೆ. ಸೊ ಅದರಲ್ಲಿ 4424 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನು PSTR ನೇಮಕಾತಿ ನಡೀತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇದು ಮಹತ್ವದ ಹೆಜ್ಜೆ, ಇನ್ಕ್ಲೂಡಿಂಗ್ ನಿಮಗೆ GPSTR ಕೂಡ ಬರುತ್ತೆ, HSTR ಕೂಡ ಬರ್ತಾ ಹೋಗುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಮಹತ್ವದ ಹೆಜ್ಜೆ ನನ್ನ ಪ್ರಕಾರ ಈಗ ಇದನ್ನ C&R ಬಿಟ್ಟಿದ್ದಾರೆ ಅಂದ್ರೆ ಇದು ಒಂದು ತಿಂಗಳಲ್ಲಿ ಫೈನಲ್ ಆಗುತ್ತೆ. ಅಂದ್ರೆ 15 ಡೇಸ್ ನೀವೇನಾದ್ರೂ ಕೂಡ ಅಬ್ಜೆಕ್ಷನ್ಸ್ ಅನ್ನ ಹಾಕ್ಬೋದು, ಅಬ್ಜೆಕ್ಷನ್ಸ್ ಅನ್ನ ಫೈನಲ್ ಮಾಡ್ಕೊಂಡು ಸೊ ಏನೀಗ ಫೆಬ್ರವರಿ ಅಂತ್ಯದಲ್ಲಿ ಅಥವಾ ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ನಿಮ್ಗೆ PSTR ಸಂಬಂಧಪಟ್ಟಂತೆ ನೇಮಕಾತಿಗೆ ಅಧಿಸೂಚನೆ ಬರುತ್ತೆ. PSTR ಸಂಬಂಧಪಟ್ಟಂತ ಅಧಿಸೂಚನೆ ನಿಮ್ಗೆ ಏನಾಗುತ್ತೆ, ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ಬರುವಂತ ಚಾನ್ಸಸ್ ಹೆಚ್ಚಾಗಿದೆ. ಸೊ ಯಾರೆಲ್ಲ ಒಂದಿಷ್ಟು PSTR ಆಗಿರಲಿ, GPSTR ಆಗಿರಲಿ ಅಥವಾ HSTR ಆಗಿರಲಿ, ಸೊ ಈ ಮೂರು ನೇಮಕಾತಿಗಳು ಕೂಡ ನಿಮ್ಗೆ ಏನು ಅದರಲ್ಲೂ ಕೂಡ PSTR ಸಂಬಂಧಪಟ್ಟಂತೆ ಮತ್ತು GPSTR ಸಂಬಂಧಪಟ್ಟಂತೆ ಒಂದು ಹೆಜ್ಜೆ ಇಲ್ಲಿ ಫಾರ್ವರ್ಡ್ ಆಗಿ ನೋಡ್ತಾ ಇದ್ದೀವಿ. ಯಾಕೆಂದ್ರೆ ಈಗ ಆಲ್ರೆಡಿ C&R ಸಂಬಂಧಪಟ್ಟಂತೆ ಯಾವೆಲ್ಲ ರೀತಿಯಾಗಿ ಅಂಕಗಳನ್ನ ತೆಗೆದುಕೊಳ್ತೀವಿ ಒಂದು ರ್ಯಾಂಕಿಂಗಿಗೆ ಅನ್ನೋದನ್ನ ಈಗ ನಮ್ಮ ಕೈಗೆ ಕೊಟ್ಟಿರೋದ್ರಿಂದ ಅವರು, ಸೊ ಇದು ನಮ್ಮ ರೆಡಿ ಆಗಿದ್ದಾರೆ ಅಂತ ಅರ್ಥ. ಓಕೆನಾ? ಸೊ ಆ ನಿಟ್ಟಿನಲ್ಲಿ ಸೊ ಯಾರೆಲ್ಲ ತಯಾರಿ ನಡೆಸ್ತಾ ಇದ್ದೀರಾ ನೀವು, PSTR ಆಗಿರ್ಲಿ, GPSTR ಆಗಿರ್ಲಿ, ಸೊ ನಿಮ್ಮ ಒಂದು ತಯಾರಿಯನ್ನ ಮ್ಯಾಕ್ಸಿಮಮ್ ನಿಮ್ಗೆ ಈಗೆಲ್ಲ ಎಲ್ಲವೂ ಕೂಡ ಹೇಳ್ತಾರೆ ನಿಮ್ಗೆ ರೆಡಿ ಮಾಡ್ಕೊಂಡು ವಿತಿನ್ ನಿಮ್ಗೆ 4 ಮಂತ್ಸ್ ಅಲ್ಲಿ ಎಕ್ಸಾಮ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನೀವು ತಯಾರಿಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಓಕೆನಾ? ಸೊ ಆ ಕಾರಣಕ್ಕೋಸ್ಕರ ನಾವು ಅದ್ರ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈಗ ಆಲ್ರೆಡಿ ಯಾರೆಲ್ಲ ಪೇಡ್ ಸ್ಟೂಡೆಂಟ್ಸ್ಗೋಸ್ಕರ ವೇಟ್ ಮಾಡ್ತಿದ್ರಲ್ಲ, ಸೊ ಆಲ್ರೆಡಿ ರೆಡಿ ಇದೆ. 70-80% ತಾವೆಲ್ಲರೂ ಕೂಡ ಈಗ ನಮ್ಮೆಲ್ಲ ಯಾರು ಪೇಡ್ ಸ್ಟೂಡೆಂಟ್ ಇದ್ದಾರೆ ನಿಮ್ಗೆಲ್ಲ ಸಿಕ್ಕಿದೆ 70 to 80%. ಓಕೆನಾ? ಸೊ ಇನ್ನು 20% ವಿತಿನ್ 2 ಮಂತ್ಸ್ ಅಲ್ಲಿ ನಿಮ್ಗೆ ಏನಾಗುತ್ತೆ, ಕವರ್ ಆಗ್ತಾ ಹೋಗುತ್ತೆ. ಸೊ ಎಲ್ಲವೂ ಕೂಡ ನಿಮ್ಮ ಕೈಯಲ್ಲಿದೆ. ಕೂಡಲೇ ಎಲ್ಲ ತಯಾರಿಯನ್ನ ನೀವು ಮಾಡ್ಕೊಳ್ತಾ ಸೊ ಎಕ್ಸಾಮ್ಗೆ ಈ ಬಾರಿ ಬರುವಂತಹ ಒಂದು PST ಆಗಿರ್ಲಿ ಅಥವಾ GPST ಆಗಿರ್ಲಿ, ಆ ನೇಮಕಾತಿಯಲ್ಲಿ ಒಂದು ಹುದ್ದೆಯನ್ನ ನಿಮ್ದಾಗಿ ಮಾಡ್ಕೊಳ್ಬೇಕು. ಸೊ ಆ ನಿಟ್ಟಿನಲ್ಲಿ ನಿರಂತರ ಏನು ನಿಮ್ಗೆ ಮಾರ್ಗದರ್ಶನಗಳಾಗಿರ್ಲಿ, ಓಲ್ಡ್ ಕ್ವಶನ್ ಪೇಪರ್ ಅನಾಲಿಸಿಸ್ ಆಗಿರ್ಲಿ, ಪ್ರತಿಯೊಂದು ಕೂಡ ನಿಮಗೋಸ್ಕರ ನಾವು ಮಾಡ್ಕೊಡ್ತೀವಿ. ಸೊ ಅದ್ರ ಬಗ್ಗೆ ವರಿ ಮಾಡಬೇಡಿ. ಸೊ ಎಲ್ಲರೂ ಕೂಡ ಈಗಲಿಂದ ತಯಾರಿ ನಡೆಸಿ ಅಂತ ಹೇಳ್ತಾ, ಸೊ ಎಲ್ಲರೂ ಕೂಡ ಏನಾದ್ರು ಕೂಡ ಡೌಟ್ ಇದ್ರೆ ಕಮೆಂಟ್ ಅನ್ನ ಮಾಡಿ, ನಾನು ಅದಕ್ಕೆ ಆನ್ಸರ್ ಅನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತೀನಿ. ಸೊ ಈ ಒಂದು C&R ಸಂಬಂಧಪಟ್ಟಂತ ಕಂಪ್ಲೀಟ್ ಕ್ಲಿಯರ್ ಆಯ್ತು ಡೀಟೇಲ್ಸ್ ಅಂತ ಭಾವಿಸ್ತೀನಿ. ಕ್ಲಿಯರ್ ಆಯ್ತಲ್ಲ? ಕ್ಲಿಯರ್ ಆಯ್ತಲ್ಲ? ಎನಿ ಡೌಟ್ಸ್ ಹೇಳಿ, ಏನೋ ಡೌಟ್ ಇದೆಯಾ? ಸೊ ಇಷ್ಟು ಕ್ಲಿಯರ್ ಆಯ್ತಾ? 70 70 20 10% ಅಂದ್ರೆ ಬ್ಯಾಕಪ್ ಸ್ಕೋರ್ ಇಂದ 10% ಅಷ್ಟೇ. ಓಕೆನಾ? ಸೊ ಓವರ್ ಆಲ್ 50% PUC ಸಂಬಂಧಪಟ್ಟಂತ ಓವರ್ ಆಲ್ 50% ತಗೊಳ್ಕೊಳ್ತಾರೆ. ಸೊ HSTR ಬಗ್ಗೆ ಈಗ ಸದ್ಯದ ಒಂದು C&R ಅಲ್ಲಿ ನಮಗೆ ಮಾಹಿತಿ ಇಲ್ಲ. ಬಟ್ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ ಅದು ಬಂದ್ರು ಕೂಡ ಇದೇ ರೀತಿಯಲ್ಲಿ ಬರುತ್ತೆ. ಯಾಕೆಂದ್ರೆ ಈಗ ನಮಗೆ GPSTR ಮತ್ತೆ ಈಗ PSTR ಸಂಬಂಧಪಟ್ಟಂತ ಸೇಮ್ ನಮ್ಗೇನು ಏನ್ ತಗೊಂತಾ ಇದ್ದಾರೆ ಈಗ CET ranking ಅನ್ನು ಕನ್ಸಿಡರ್ ಮಾಡೋದಕ್ಕೆ, ಸೊ ಅದೇ ರೀತಿ ಅಥವಾ ನಮ್ಮ ರ್ಯಾಂಕಿಂಗ್ ಅನ್ನು ಕನ್ಸಿಡರ್ ಮಾಡೋದಕ್ಕೆ ಏನ್ ಕನ್ಸಿಡರ್ ಈಗ CET ಇಂದ TET ಇಂದ ಬ್ಯಾಕಪ್ ಸ್ಕೋರ್ ಇಂದ ತಗೊಳ್ತಿಕೊಳ್ತಾರೆ, ಇದೇ ಮಾದರಿಯಲ್ಲಿ ಕೂಡ ಅದು ಬರುತ್ತೆ, ಇದೇ ಮಾದರಿಯಲ್ಲಿ ಇರುತ್ತೆ ಮ್ಯಾಕ್ಸಿಮಮ್. ಓಕೆನಾ? ಇದರಲ್ಲಿ HSTR ಇಲ್ಲ, HST ಇಲ್ಲ. ಸೊ ಇದು ಪ್ಯೂರ್ಲಿ ನಿಮ್ಗೆ PSTR ಮತ್ತೆ GPS ಸಂಬಂಧಪಟ್ಟಂತೆ ಕೊಟ್ಟಿರೋದು ಆಗಿದೆ. ಕ್ಲಿಯರ್? ಅದನ್ನೇ ನಿಮ್ಗೆ ಇಂಗ್ಲಿಷ್ ಅಲ್ಲೂ ಕೂಡ ಕೊಟ್ಟಿದ್ದಾರೆ. ಸೊ ಅದನ್ನ ಗಮನಿಸ್ಕೊಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಲೈಕ್ ಆಲ್ರೆಡಿ PDF ಅನ್ನು ನಾವು ಒಂದು ಟೆಲಿಗ್ರಾಮ್ ಲಿಂಕ್ ಅಲ್ಲಿ ಹಾಕಿರ್ತೀವಿ, ಅದನ್ನ ಗಮನಿಸ್ಕೊಬಹುದು. ಓಕೆನಾ? ಕಂಪ್ಲೀಟ್ಲಿ ನಾನೇನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿದೆ ಅದೇ ಇಂಗ್ಲಿಷ್ ಅಲ್ಲಿ ಇಲ್ಲಿದೆ. ಓಕೆನಾ? ಸೊ ಈಗ ಮೊದಲಿಗೆ ಹೈದರಾಬಾದ್ ಕರ್ನಾಟಕದಲ್ಲಿ ಆಗುತ್ತೆ. ಹೈದರಾಬಾದ್ ಕರ್ನಾಟಕದಲ್ಲಿ ನೇಮಕಾತಿ 101% ನಿಮ್ಗೆ ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ಕಾಲ್ಫಾರ್ಮ್ ಆಗುವಂತ ಎಲ್ಲಾ ನಿರೀಕ್ಷೆಗಳು ಇದೆ. ಇನ್ನೂ ಕೂಡ ವೇಟ್ ಮಾಡಕ್ ಹೋಗ್ಬೇಡಿ, ವೇಟ್ ಮಾಡಕ್ ಹೋಗ್ಬೇಡಿ, ಆಯ್ತಲ್ಲ? ಸೊ ಎಲ್ಲರೂ ಕೂಡ ರೆಡಿ ಆಗ್ಬೇಕಾಗುತ್ತೆ, ರೆಡಿಯಾಗಿ. ಸೊ ಈ ಒಂದು ಬಾರಿಯ ಹುದ್ದೆ ಏನ್ PST ಸಂಬಂಧಪಟ್ಟ ನೇಮಕಾತಿಯ ಹುದ್ದೆ, ಆ ಒಂದು ಹುದ್ದೆಯಲ್ಲಿ ಆ ಒಂದು ಜಾಬ್ ಅನ್ನು ಪಡೆದುಕೊಂಡು ನಿಮ್ಮ ಕನಸನ್ನ ನನ್ಸು ಮಾಡ್ಕೊಳ್ಳಿ. ಕ್ಲಿಯರ್ ಆಯ್ತಾ? ಎಸ್, ಎಲ್ಲರೂ ಕೂಡ ಆಲ್ the best. So ತಯಾರಿ ನಡೆಸಿ. ಈಗ ನಿಮಗೆ ಗೊತ್ತಾಯ್ತು 70% ನಿಮ್ಮ ಕೈಯಲ್ಲಿದೆ. ಏನ್ ಬೇಕಾದ್ರೂ ನೀವು ನಿಮ್ಮ ಬದಲಾಯಿಸಬಹುದು, ನಿಮ್ಮ ಜೀವನವನ್ನ ನಿಮ್ಮ ಗುರಿಯನ್ನ ಯಾವ ರೀತಿಯಾಗಿ ಬೇಕಾದ್ರೂ ನೀವು ರೂಪಿಸಿಕೊಳ್ಳಬಹುದು. ಆಯ್ತಾ? All the best, all the best. Okay, any doubts?
ಕ್ಲಿಯರ್ ಆಯ್ತಾ? ಎಸ್, HK ಆಗುತ್ತೆ ಅಂದ್ರೆ ಮೊದಲಿಗೆ ಏನಾಗುತ್ತೆ, ಹೈದರಾಬಾದ್ ಕರ್ನಾಟಕದಲ್ಲಿ ಆಗುತ್ತೆ, ಆನಂತರ ನಾನ್ HK ಆಗುತ್ತೆ. ಓಕೆನಾ? ಆಗುತ್ತೆ. Clear? Yes, thank you so much. ಹಾಂ, thank you.